ಈಗ ಈಗ ಆಲ್ರೆಡಿ ತುಳ್ಕೊಂತದ್ರಲ್ಲ.
ಹ್ಞೂ ತುಳ್ಕೊಂತ ಆಗ್ತಾ ಇದಾವೆ.
ಹಾ,
ಈಗ ಏನೋ ಇನ್ನೊಂದು ಲೇಯರ್ ಬಂದ್ರೆ ಮುಗಿದು ಹೋಗ್ತದೆ.
ಈಗ ಸೈಲೇಜ್ ನ ನೀವು ಈ ತರ ಮಾಡಿ ಇಟ್ಕೊಳೋದ್ರಿಂದ ನಿಮಗೆ ಯಾವ ತರ ಅನುಕೂಲ ಆಗ್ತಾ ಇದೆ ಸರ್?
ಇಲ್ಲ ಇಲ್ಲ ಮಾಡಿ ಇದು ಇಪ್ಪತ್ತು ಲೀಟ್ರ್ ಇದು.
ಹಾ ಹಾ
ಇದ್ರಾಗ ಅರ್ಧ ಹಾಕ್ಬೇಕು. ಇದ್ರಾಗ ಇದ್ರಾಗ ಅರ್ಧನ ಒಂದು ಟನ್ ಮೇವಿಗೆ ಹಾಕ್ಬೇಕು.
ಹಾ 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 ಯಾವ್ಯಾವ್ದು ಹಾಕ್ಯಂದಿರಿ ಈಗ? ಸೂಪರ್ ನೇಪೇರಿಯನ್ನು ಮತ್ತೆ?
ಸೂಪರ್ ನೇಪಿಯರ್ ಐತಿ.
ಹಾ
ಈ ಮೆಕ್ಕೆಜೋಳ ಹಾಕಿದೆ ಇದ್ರಾಗ ಅಡಿಕೆ ಗಿಡದಾಗ, ಅಡಿಕೆ ಗಿಡದಾಗ ಅದನ್ನ ಮಿಕ್ಸ್ ಮಾಡಿ ಇಲ್ಲಿ ಚಾಪ್ ಕಟ್ರಿಗೆ ಹಾಕಿ ಮತ್ತೆ ತೀರಾ ಬಲಿಬಾರ್ದು.
ಹಾ ಬರ್ರಿ. ಹಾ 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 ಚಾಪಿಂಗ್ ಮಾಡ್ಬೇಕು. ಹ್ಮ್
ಆ ಬಲ್ತ್ರು ಸರಿ ಚೆನ್ನಾಗಿ ಬರಲ್ಲ, ಎಳೆ ಕಾಳು ಇರ್ಬೇಕು.
ಹ್ಮ್ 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 ಕಾಳು ಹ್ಮ್ ಕಾಳು ಎಳೆ ಕಾಳು ಇದ್ದಾಗ್ಲೇನೆ ಚಾಪ್ ಮಾಡ್ಕೋಬೇಕು.
ಹ್ಞೂ ಚಾಪ್ ಕಟ್ರ್ ಮಾಡ್ಬೇಕು.
ಹ್ಮ್
ನಮಸ್ಕಾರ ರೀ.
ಈಗ ನಿಮ್ಮ ಹಸುಗಳಿಗೆ ನೀವು ಹಸಿ ಮೇವನ್ನ ಸ್ಟೋರ್ ಮಾಡಿ ಇಟ್ಕೊಂತೀನಿ ಅಂತಂತ ಹೇಳಿದ್ರಿ.
ಹ್ಞೂ
ಅದಕ್ಕಿಂತ ಮುಂಚೆ ನೀವೇನ್ ಸೈಲೇಜ್ ಅಂತ ಹೇಳ್ತೀರಲ್ಲ, ಸೈಲೇಜ್ ನ ನೀವು ಯಾವ ತರ ತಯಾರಿಸಿ ಅಂತೀರಿ ಅನ್ನೋದೊಂದು ವಿಚಾರ ನಮಗೆ ಬೇಕಾಗಿತ್ತು.
ಹಾಂ ಹಾಂ
ಮೇಲಾಗಿ ನೀವು ಸೈಲೇಜ್ ನ ಕೊಡ್ತಿರೋದ್ರಿಂದ ಆ ಹಸುಗಳ ಆರೋಗ್ಯ ಎಲ್ಲ ತುಂಬಾ ಚೆನ್ನಾಗ್ ಬಂದತೆ ಅಂತ ಅನ್ಕೊಂಡಿನಿ ನಾನು. ನಿಮಗೆ ಯಾವ ತರ ಅನಿಸ್ತಾ ಇದೆ?
ಹೌದೌದು. ಇಲ್ಲ ಇಲ್ಲ, ಸೈಲೇಜ್ ಕೊಡೋದ್ರಿಂದ ಹಾಲು ಭಾಳ ಜಾಸ್ತಿ ಆಗುತ್ತೆ, ಇಳುವರಿ
ಹ್ಮ್ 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 ಹಾಲಿನ ಇಳುವರಿ ಚೆನ್ನಾಗ್ ಬರ್ತತೆ.
ಚೆನ್ನಾಗಿ ಬರುತ್ತೆ.
ಹಾ
ಇವು ಆಕಳಿನ ಗ್ರೋತು ಚೆನ್ನಾಗಿ ಬರ್ತಾವು.
ಹ್ಮ್ ಹ್ಮ್ ಹೌದು, ಈಗಾಗ್ಲೇ ನಿಮ್ದು ಒಂದು ವಿಡಿಯೋ ಮಾಡಿದೀವಿ.
ಚೆನ್ನಾಗದ ನೋಡ್ರಿ ಹೆಂಗದಾವು. ಈ ಹ್ಞೂ
ಯಾವ್ದೋ ಈಗ ಒಂದು ಒಂದ್ ಎಂಟು ದಿನದ ಹಿಂದ್ಗಡೆ ಒಂದು ವಿಡಿಯೋ ಮಾಡಿದೀವಿ.
ಹ್ಞೂ
ಸೊ ನಿಮ್ದು ಟೋಟಲ್ ಇನ್ಫಾರ್ಮೇಶನ್ ಎಲ್ಲ ಅದ್ರಾಗ ಐತೆ. ಹಸುಗಳು ಎಷ್ಟು ಹಾಲು ಕರಿತವೆ ಏನು, ಮತ್ತೆ ಈ ಕಲ್ಲು ಬಾವು ಮತ್ತೆ ಕೆಚ್ಚಲು ಬಾವು ಬಂದಾಗ ಯಾವ ತರ ನೀವು ನಿವಾರಣೆಗಳು ಮಾಡ್ಕೋಬೇಕು, ಅದೆಲ್ಲ ಪೂರ್ತಿ ನಮಗೆ ಅವತ್ತು ಮಾಹಿತಿ ಕೊಟ್ರಿ.
ಹೌದು.
ಅದಾದ್ಮೇಲೆ ನಾನು ನಿಮಗೆ ಕೇಳಿದೆ, ಯಾವ್ದು ನಾವು ಸೈಲೇಜ್ ಅನ್ನ ಅತಿ ಹೆಚ್ಚಾಗಿ ಬಳಸ್ ಬಳಸ್ತೀವಿ ಹಸುಗಳಿಗೆ. ಮಾರ್ನಿಂಗ್ ಟೈಮ್ ಹಸಿ ಮೇವು ಕೊಡ್ತೀವಿ, ಈವ್ನಿಂಗ್ ಟೈಮು ಒಂದೊಂದು ಬುಟ್ಟಿ ಸೈಲೇಜ್ ಕೊಡ್ತೀವಿ ಅಂದ್ರಿ. ಈ ಸೈಲೇಜ್ ನ ಯಾವ ರೀತಿ ತಯಾರು ಮಾಡಿ ಕೇಳ್ಬೇಕು ಸರ್?
ಈ ಸೈಲೇಜ್ನ ಅದು ತೊಂಬತ್ತು ದಿವಸನ ಇರ್ತೈತೆ, ಹಾಲುಗಾಳು ಬರ್ತೈತಿ.
ಹಾ
ಆ ಹಾಲುಗಾಳು ಬಂದಾಗ ಆವಾಗ ಕಟಾವು ಮಾಡ್ಬೇಕು.
ಹ್ಮ್ ಹಾ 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 ಹ್ಮ್ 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 ಹ್ಮ್
ಬಲಿಲೂಬಾರ್ದು, ಅದು ತೀರಾ ಎಳಕು ಇರಬಾರ್ದು. ಹಿಂಗೆ ಇಜ್ಗೀರ್ ಹಾಲು ಬರ್ತೈತಿ. ಆವಾಗ ಕಟ್ ಮಾಡಿ ಮಿಷಿನ್ ಚಾಪ್ ಕಟ್ರಿಗೆ ಹಾಕಿ ಒಂದು ಹತ್ತು ಲೀಟ್ರ್ ನೀರಿಗೆ ಒಂದು ಎರಡು ಕೆ ಜಿ ಬೆಲ್ಲ, ಒಂದು ಎರಡು ಕೆ ಜಿ ಉಪ್ಪು, ಹ್ಞೂ ಹ್ಞೂ ಒಂದು ಎರಡು ಕೆ ಜಿ ಉಪ್ಪು, ಒಂದು ಒಂದು ಕೆ ಒಂದು ಕೆ ಜಿ ಮಿನರಲ್ ಮಿಕ್ಸರು, ಹ್ಞೂ ಅದನ್ನು ಒಂದು ಟನ್ ಮೇವಿಗೆ ಹಾಕ್ಬೇಕು.
ಹ್ಮ್ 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 ಹಾ ಹತ್ತು ಲೀಟರ್ ನೀರಿಗೆ ಎರಡು ಕೆಜಿ ಬೆಲ್ಲ, ಎರಡು ಕೆಜಿ ಉಪ್ಪು, ಒಂದ್ ಕೆಜಿ ಪ್ಯಾಕೆಟ್ ಮಿನರಲ್ ಮಿಕ್ಸರು ಒಂದು ಟನ್ ಮೇವಿಗೆ ಹಾಕ್ಬೇಕು.
ಹ್ಞೂ ನೀರನ್ನ ಕಲಸಿ ಕ್ಲೀನಾಗಿ ಸಿಮುಕ್ಸ್ಬೇಕು.
ಹತ್ತು ಲೀಟರ್ ನೀರ್ ಅಂದ್ರೆ ಅದೇ ಇಲ್ಲಿ ಬಕೆಟ್ ಬಕೆಟಲ್ಲಿ ಕಲ್ಸಿಟ್ಟಿದ್ದೀರಲ್ಲ.
ಈ ಬಕೆಟ್ ಐತಲ್ಲ, ಹ್ಞೂ ಇದು ಇಪ್ಪತ್ತು ಲೀಟ್ರದ್ದು ಇದು.
ಹಾ
ಇದ್ರಾಗ ಅರ್ಧ ಹಾಕ್ಬೇಕು. ಇದ್ರಾಗ ಇದ್ರಾಗ ಅರ್ಧನ ಒಂದು ಟನ್ ಮೇವಿಗೆ ಹಾಕ್ಬೇಕು.
ಹಾ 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 ಅಂದ್ರೆ ಇದು ಇದು ಇಪ್ಪತ್ತು ಲೀಟರ್ ಬಕೆಟು.
ಇದು ಇಪ್ಪ ಇದು ಎರಡು ಟನ್ಗೆ ಆಕತಿ ಇದು.
ಹಾ, ಎರಡು ಟನ್ನಿ ನೀವು ರೆಡಿ ಮಾಡಿ ಇಟ್ಕೊಂಡಿದ್ದೀರಿ.
ಹಾಂ
ಹಾ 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 ಸರ್, ಇದನ್ನೆಲ್ಲ ಇದೇ ಮಿಷನ್ ಅಲ್ಲೇ ನೀವು ಚಾಪಿಂಗ್ ಮಾಡ್ಕೊಂತ ಇದ್ದೀರಿ.
ಹಾಂ ಇಲ್ಲ, ಇದೇ ಇದೇ ಮಿಷಿನ್ನಲ್ಲೇ ಚಾಪ್ ಕಟ್ರ್ ಮಾಡ್ತೇವೆ.
ಹಾ ಹಾ
ಸರಿ,
ಚಾಪಿಂಗ್ ಅಂದ್ರೆ ನೀವು ಇದರಲ್ಲಿ ಯಾವ್ಯಾವ್ದು ಹಾಕ್ಯಂದಿರಿ ಈಗ? ಸೂಪರ್ ನೇಪೇರಿಯನ್ನು ಮತ್ತೆ?
ಸೂಪರ್ ನೇಪಿಯರ್ ಐತಿ.
ಹಾ.
ಈ ಮೆಕ್ಕೆಜೋಳ ಹಾಕಿದೆ ಇದ್ರಾಗ ಅಡಿಕೆ ಗಿಡದಾಗ.
ಹಾ, ಬರ್ರಿ. ಹಾ.
ಅಡಿಕೆ ಗಿಡದಾಗ ಅದನ್ನ ಮಿಕ್ಸ್ ಮಾಡಿ ಇಲ್ಲಿ ಚಾಪ್ ಕಟ್ರಿಗೆ ಹಾಕಿ ಈಗ ನೋಡಿ ಈ ತರ ಈ ತರ ಎಲ್ಲ ಸಣ್ಣಕ್ಕಾಕತಿ ಹಿಂಗೆ.
ಹಾ. ಹಾ. ಹಾ ಸರ್. ಹಾ. ಹ್ಮ್ ಹ್ಮ್ ಹ್ಮ್.
ಹಿಂಗೆ
ಅಂದ್ರೆ ಹಿಂಗೆಲ್ಲ ಪೂರ್ತಿ ಸಣ್ಣ ಕೊಡ್ಕೋಬೇಕು.
ಹ್ಮ್ ಹಿಂಗ್ ಸಣ್ಣ ಕೊಡ್ಕೊಳೋದ್ರಿಂದ ಒಂದು ಒಂದು ಒಂಚೂರು ವೇಸ್ಟ್ ಆಗಲ್ಲ.
ಹಾ. ಹ್ಮ್ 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 ಹ್ಮ್
ಇದನ್ನ ಯಾವ್ದು ಬಿಡೋದೇ ಇಲ್ಲ ಇದನ್ನ. ಇನ್ನು ಈಗ ತಿನ್ನೋದಕ್ಕೂ ನಾಳೆ ನಲವತ್ತೈದು ದಿನ ಆದ್ಮೇಲೆ ಭಾರಿ ಚೆನ್ನಾಗಿ ತಿಂತಾವ ಅವು.
ಹ್ಮ್ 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 ಅಂದ್ರೆ ನಾವು ಎಷ್ಟು ದಿನ ಎತ್ ಬಹಳ ದಿನ ಇರ್ತತೋ ಇದ್ರಲ್ಲಿ ಸ್ಟೋರ್ ಆಗಿರುತ್ತೋ?
ಇದು ವರ್ಷಗಟ್ಲೆ ಇಟ್ಕೋಬಹುದು ಇದನ್ನ.
ಹ್ಮ್
ಅಂದ್ರೆ ಮ್ಯಾಗಿನಿಂದ ತಕ್ಕಂತವಲ್ಲ, ದಿನ ಒಂದ್ ನಾಲ್ಕು ಬಟ್ಟು ತಕ್ಕಂತ ಬರ್ಬೇಕು.
ಹ್ಮ್ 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 ಹ್ಮ್
ಅದ್ ನೋಟಕ್ಕೆ ಹೆದರ್ಕೆಬಾರ್ದು. ಮ್ಯಾಗಿನಿಂದ ಮ್ಯಾಗಿನಿಂದ ತೆಳಕ್ ಒಂದ್ ವರ್ಷ ಇಟ್ಕ ಮುಚ್ಚಿಟ್ಕೊಂಡು ಒಂದ್ ವರ್ಷದ ತನಕ ಮೇಯ್ಸ್ಕೋಬಹುದು ಅದನ್ನ.
ಹ್ಮ್ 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 ಹ್ಮ್
ಓಪನ್ ಮಾಡಿ ಓಪನ್ ಮಾಡಿದ್ರೆ ಮ್ಯಾಗಳಿಂದ ತೆಳಕ ಮೇಯ್ಸ್ಕೊಂತ ಹೋಗ್ಬೇಕು.
ಹ್ಮ್ ಅದಾದ್ಮೇಲೆ ಸರ್ ನಾನು ಇನ್ನೂ ಒಂದು ಈಗ ಸೈಲೇಜ್ ಮಾಡಕ್ಕೆ ಯಾವ ಮೇವು ಸೂಕ್ತ?
ಇಲ್ಲ ಮೆಕ್ಕೆಜೋಳನ ಭಾರಿ ಚೆನ್ನಾಗಿ.
ಮೆಕ್ಕೆಜೋಳನೇ ಯಾವಾಗ ಮಾಡಿದ್ರೆ ಪಾಡೋದು?
ಮೆಕ್ಕೆಜೋಳನ ಯಾವಾಗಾರ ಮಾಡ್ಕೋಬಹುದು.
ಅಂದ್ರೆ ಹಾಲು ಅದೇ ಹೇಳಿದ್ರಲ್ಲ ನೀವು.
ಹ್ಞೂ, ಅಂದ್ರೆ ಅದು ಹಾಲ್ಗಾಳಿಗೆ ಬರ್ಬೇಕು.
ಹ್ಮ್ ಹ್ಮ್
ಹಾಲ್ಗಾಳಿಗೆ ಬಂದ ಬಂದಾಗ ಮಾತ್ರ ಮಾಡ್ಬೇಕದು.
ಹ್ಮ್ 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 ಅಂದ್ರೆ ತೆನೆ ಎಲ್ಲ ಬಂದು ಸಣ್ಣ ಎಳೆ ಕಾಳು ಇರ್ತತೆ, ಅವಾಗ್ಲೇ ಚಾಪಿಂಗ್ ಮಾಡ್ಬೇಕು.
ಅದೇ ತೆನಿ ಕಾಳು ಅದು ಮತ್ತೆ ತೀರಾ ಬಲಿಬಾರ್ದು.
ಹ್ಮ್
ಆ ಬಲ್ತ್ರು ಸರಿ ಚೆನ್ನಾಗಿ ಬರಲ್ಲ.
ಹ್ಮ್ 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 ಕಾ ಹ್ಮ್ ಕಾಳು ಎಳೆ ಕಾಳು ಇದ್ದಾಗ್ಲೇನೆ ಚಾಪ್ ಮಾಡ್ಕೋಬೇಕು.
ಎಳೆ ಕಾಳು ಇರ್ಬೇಕು. ಹ್ಮ್ ಚಾಪ್ ಕಟ್ರ್ ಮಾಡ್ಬೇಕು.
ಹ್ಮ್ ಹ್ಮ್
ಆ ಮಾಡೋದ್ರಿಂದ ಒಳ್ಳೆ ಆಕಳನು ಗ್ರೋತ್ ಬರ್ತಾವ, ಹಾಲು ಇಳುವರಿನೂ ಚೆನ್ನಾಗಿ ಬರ್ತವೆ.
ಹ್ಮ್ ಹ್ಮ್ ಆಮೇಲೆ ಸರ್ ನಾನು ಇನ್ನೊಂದು ಕೇಳಿದೆ, ನಿಮ್ಮ ಒಂದು ಹತ್ತು ಲೀಟರ್ ಕರಿಯಂತ ಆಕಳಿಗೆ ಎಷ್ಟು ಕೆಜಿ ಸೈಲೇಜ್ ಕೊಡ್ತಾ ಇದೀರಿ ನೀವು?
ಸೈಲೇಜ್ ಒಂದು ಇಪ್ಪತ್ತೈದು ಕೆ ಜಿ ಕೊಟ್ರೆ ಸಾಕು.
ಒಂದು ಹಸುವಿಗೆ?
ಒಂದು ಹಸಿಗೆ ಒಂದು ಇಪ್ಪತ್ತೈದು ಕೆ ಜಿ ಮಸ್ತಾಗಿ ಹೋಗ್ತದೆ.
ಒಂದು ಹಸುವಿಗೆ ಒಂದು ಇಪ್ಪತ್ತೈದು ಕೆಜಿ. ಹಾ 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 ಆ,
ಒಂದು ಮೇವು ಕೊಡ್ತಾವೆ ನಾವು ಅಷ್ಟೇ.
ಅಂದ್ರೆ ಈವ್ನಿಂಗ್ ಒಂದ್ ಮೇವು ಅಷ್ಟೇ ಸೈಲೇಜ್ ಕೊಡ್ತೀರಿ.
ಒಂದು ಮೇವು ಅಷ್ಟೇ ಕೊಡೋ ಸೈಲೇಜ್.
ಮಾರ್ನಿಂಗು ಹಸಿ ಮೇವು, ಮತ್ತೆ ನೈಟ್ ಮಲಗುವಾಗ
ಹಸಿ ಮೇವು. ಆ ಹಸಿ ಮೇವು ಇಲ್ಲ ಅಂದ್ರೂ ಆಮ್ಯಾಕ ಒಣ ಮೇವು ಕೊಡ್ತೇವೆ ಒಂದೊಂದು ಮೇವು.
ಒಣ ಮೇವು ರಾಗಿ ಕಡ್ಡಿ ಅಂತದ್ ಕೊಡ್ತಾ ಇದೀರಿ.
ಹ್ಞೂ, ರಾಗಿ ಕಡ್ಡಿ ಅದನ್ನ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಆ ಹಸಿ ಮೇವು ಇತ್ತು ಅಂತಂದ್ರೆ ಹಸಿ ಮೇವು ಕೊಡ್ತೇವೆ.
ಹ್ಮ್ ಈಗ ಸುಮಾರು ನಿಮ್ಮ ಆಕಳುಗಳು ಟೋಟಲ್ ಎಷ್ಟು ಅದಾವ ಹೇಳ್ರಿ?
ನಮ್ಮ ಒಂದು ಎಂಟು ಹನ್ನೊಂದು ಅದಾವ, ಒಂದು ಮೂರು ಕರ ಎಂಟು.
ಹನ್ನೊಂದು ಆಕಳು. ಹನ್ನೊಂದು ಆಕಳಿಗೆ ನೀವು ಎಷ್ಟು ದಿನಕ್ಕೊಮ್ಮೆ ಸೈಲೇಜ್ ಮಾಡ್ಕೊಂತೀರಿ? ಏನ್ ಈಗ ಇದು ಮಾಡಿ ಇಟ್ಕೊಂಡಿರಲ್ಲ, ಇದು ಒಂದ್ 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 ವರ್ಷ ಆಗುತ್ತಾ ಇದು?
ಹ್ಞೂ ಹ್ಞೂ ಇಲ್ಲ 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 ಇಲ್ಲ.
ಎಷ್ಟು ದಿನ ಆಗುತ್ತೆ ಇದು?
ಇದು ಈಗ ಓಪನ್ ಮಾಡಿದ್ವಿ ಅಂದ್ರೆ ಇದು ಒಂದೊಂದುವರೆ ತಿಂಗಳಿಗೆ ಒಂದು ಗುಂಡಿ ಹೋಕತಿ.
ಹಾ.
ಅದು ಒಂದು ತಿಂಗಳು ಹೋಗತ್ತೆ ಅದು.
ಹಾ ಹಾ ಹಾ
ಒಟ್ಟಿಗೆ ಒಂದು ಎರಡು ಎರಡೂವರೆ ತಿಂಗಳಿಗೆ ಇದು ಬರ್ತೈತಿ.
ಎರಡು ಎರಡೂವರೆ ತಿಂಗಳು ಇದೊಂದೇ ಇದು.
ಎರಡು ಗುಂಡಿ ಮೇಯ್ಸ್ಕೋಬಹುದು.
ಹ್ಮ್ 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 ಅಂದ್ರೆ ನೀವು ಒನ್ ಟೈಮ್ ಮಾಡುವಾಗ್ಲೇ ಎರಡು ಗುಂಡಿ ಏಕಕಾಲದಾಗ ಮಾಡ್ತೀರಾ?
ಆಮ್ಯಾಕ ಮತ್ತೆ ಎರಡು ಗುಂಡಿ ಏಕನ ಮುಚ್ಚ ಮಾಡ್ಕೊಂಬಿಡ್ತಾವ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆಮ್ಯಾಕ ಹೊಲ ಹೊಡೆದು ಮತ್ತೆ ಅದನ್ನ ಮತ್ತೆ ಮೆಕ್ಕೆಜೋಳ ಬಿತ್ತಬೇಕಲ್ಲ, ಅದು ಮೆಕ್ಕೆಜೋಳ ಚಿಗುರಲ್ಲ.
ಹ್ಮ್ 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 ಬಿತ್ ಹ್ಮ್
ಅದು ಮತ್ತೆ ಹೊಲ ಹೊಡೆದು ಮತ್ತೆ ಬೀಜ ಹಾಕಿದ ಮೇಲೆ ಮತ್ತೆ ಮಾಡ್ಕೋಬೇಕು.
ಹೌದು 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 ಸರ್. ಅದಾದ್ಮೇಲೆ ಸರ್ ಈಗ ಸೈಲೇಜ್ಗೆ ನೀವೇನ್ ಇಲ್ಲಿ ಸೈಲೇಜ್ ಸ್ಟೋರ್ ಮಾಡ್ಕೊಂಡು ಒಂದು ಸೈಲೇಜ್ ನ ರೆಡಿ ಮಾಡ್ಕೊಳಕ್ಕೆ ಏನ್ ಮಾಡ್ತಾ ಇದೀರಲ್ಲ, ಇದರಲ್ಲಿ ನೀವು ಆ, ಅಳತೆ ಎಷ್ಟು? ಹಿಂಗಿಂಗೆ ಅಳತೆ, ಹಿಂಗಿಂಗೆ ಅಳತೆ ಎಷ್ಟು?
ಹಿಂಗೊಂದು ಹದಿನೈದು ಅಡಿ, ಹಿಂಗೊಂದು ಎಂಟು ಅಡಿ ಬರುತ್ತೆ.
ಹಾ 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 ಹಿಂಗಿಂಗೆ ಹಿಂಗಿಂಗೆ ಎಂಟಡಿ, ಹಿಂಗಿಂಗೆ ಹದಿನೈದು ಅಡಿ.
ಒಂದು ಎಂಟು. ಹ್ಞೂ, ಒಂದು ಒಂದು ಹದಿನೈದು ಐತಿ.
ಹ್ಮ್ ಹ್ಮ್
ಎತ್ತರ ಒಂದು ಆರು ಅಡಿ ಮ್ಯಾಲ ಐತಿ.
ಹ್ಮ್ ಹ್ಮ್ ಎತ್ತರ ಒಂದ್ ಆರು ಅಡಿ.
ಆರು ಅಡಿ.
ಹಾ ಅಂದ್ರೆ ಸರ್ ಇದು ಈಗ ಹೇಳಿದ್ರಲ್ಲ ಎಂಟು ಮತ್ತೆ ಪ್ಲಸ್ ಹದಿನೈದು ಉದ್ದ, ಬಗಲ ಎಂಟು, ಆಳ ಒಂದು ಐದು ಆರು ಆರು ಅಡಿ ಬರುತ್ತೆ.
ಹ್ಮ್
ನನ್ನ ಅನ್ಸಿಕೆ ಐದು ಮುಕ್ಕಾಲು ಆರು ಅಡಿ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಎಷ್ಟು ಟನ್ ಮೇವು ಸ್ಟೋರೇಜ್ ಆಗುತ್ತೆ ಸರ್?
ಇದ್ರಾಗ ಒಂದು ಹತ್ತು ಟನ್ನಿಗಂತೂ ಕಮ್ಮಿ ಇಲ್ಲ, ಒಂದು ಹತ್ತು ಟನ್ ಆರಾಮಾಗಿ ಆಕತಿ,
ಮ್ಯಾಲ ಬಿಡಿ. ಹಾ ಒಂದ್ ಹತ್ತು ಟನ್ ಆದ್ರೂ ಸ್ಟೋರ್ ಆಗುತ್ತೆ.
ಸ್ಟೋರ್ ಆಕತಿ.
ಹ್ಮ್ ಹ್ಮ್ ಹ್ಮ್
ಇದು ಪ್ರೆಸ್ ಆಕತ್ತಲ್ಲ, ಜಾಸ್ತಿ ಹಿಡಿತೈತೆ ಎಲ್ಲ.
ಹಾ
ತುಳ್ದು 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 ಇದನ್ನ ಲೂಸ್ ಬಿಡಂಗಿಲ್ಲ, ಫುಲ್ಲಾಗ ಟೈಟಾಗ ತುಳಿದು ಮತ್ತೆ ಗಾಳಿ ಹೋಗ್ದಂಗೆ ಇದನ್ನೆಲ್ಲ ಮುಚ್ಚಿ ಮ್ಯಾಲ ಏನಾರ ವಜಿಯಾಗ ಏರ್ಬೇಕು.
ಹ್ಮ್ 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 ಹ್ಮ್
ಹಂಗ ಹಂಗ ಬಿಡಂಗಿಲ್ಲ ಅದನ್ನ, ಪೂರಾ ಈ ತುಂಡು ಅಂತ ಇಂಥ ಕ್ಲೀನಾಗ ಏರ್ಬೇಕು ಅದನ್ನ.
ಹ್ಮ್ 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 ಹ್ಮ್
ಅದು ಎಷ್ಟು ಪ ವಜಿ ಬೀಳ್ತತ ಅಷ್ಟು ಏರ್ ಕಡೆಗೆ ಪಾಸ್ ಆಗ್ಬಿಡ್ತದೆ.
ಹಾ ಹ್ಮ್ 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 ಒಟ್ಟು ಒಳಗೇನು ಗಾಳಿ ಆಡಬಾರ್ದು.
ಒಳಗೆ ಗಾಳಿನ ಹೋಗ್ಬಾರ್ದು ಅದು.
ಗಾಳಿ ಹೋದ್ರೆ ಎಲ್ಲ ಬೂಸ್ಟ್ ಬಂದ್ ಕೆಟ್ಟೋಗ್ಬಿಡುತ್ತೆ.
ಗಾಳಿ ಬಂದು ಬೂಸ್ಟ್ ಅದನ್ನ ಕೆಟ್ಟೋಗ್ಬಿಡ್ತತೆ.
ಹ್ಮ್ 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 ಹ್ಮ್
ಈಗ ತುಳಿಯೋದು ಯಾಕು ಅಂದ್ರೆ ಅದ್ರ ಏರೆಲ್ಲ ಕಡೆಗೆ ಬರ್ಲಿ ಅಂತಂದ್ರೆ ಪ್ರೆಸ್ ಮಾಡೋದು.
ಹ್ಮ್ ಆಮೇಲೆ ಸರ್ ನೀವು ಅದು ಲಿಕ್ವಿಡ್ ಐತಲ್ಲ, ನೀವೇನ್ ಈಗ ಲಿಕ್ವಿಡ್ ಅಲ್ಲಿ ಮಾಡಿಟ್ಕೊಂಡಿರಲ್ಲ, ಹತ್ತು ಲೀಟರ್ ನೀರಲ್ಲಿ ಬೆಲ್ಲದ ನೀರು ಮತ್ತೆ ಮಿನರಲ್ ಮಿಕ್ಸರ್ ಇದನ್ನೆಲ್ಲ ಮಾಡಿಟ್ಕೊಂಡಿರಲ್ಲ, ಇದನ್ನ ಎಷ್ಟು ಲೇಯರ್ ಅಥವಾ ಎಷ್ಟು ಪುಟ್ಟಿ ಹಾಕಿದ್ಮೇಲೆ ಅದನ್ನ ಸಿಮ್ಕಿಸ್ತೀರಿ?
ಹ್ಮ್ ಅದು ಒಂದು ಟನ್ ಆಗೋವಷ್ಟು ಆದ್ಮೇಲೆ ಹಾಕ್ತವೆ.
ಹಾ
ಒಂದು ಇದಕ್ಕೊಂದು ಹತ್ತು ಸರಿ ಹಾಕ್ತವೆ ಅನ್ನ.
ಹಾ
ಒಂದು ಟನ್ ಅಡ್ಕೊಂಡು ಅದಕ್ಕೆ ಒಂದು ಹತ್ತು ಲೀಟ್ರ್ ಸಿಮುಕಿಸ್ತವೆ.
ಹ್ಮ್ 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 ಹ್ಮ್
ಹತ್ತು ಲೀಟ್ರ್ ರೆಡಿ ಮಾಡಿದ್ದ ಮತ್ತೆ ಆಮ್ಯಾಕ ಅದನ್ನೆಲ್ಲ ತುಳಿದು ಮತ್ತೆ ಒಂದು ಟನ್ ಆಗ ಹಾಕಿ ಹಾಂ ಹಾಂ ಲೇರ್ ಒಂದೊಂದು ಸರಿ ಹಾಕ್ತವೆ ಅದು.
ಓ ಹಿಂಗೆ. ಹ್ಮ್ ಒಂದೊಂದ್ ಟನ್ನಿಗೆ ಒಂದೊಂದ್ ಸಲ ಹಾಕ್ಕೊಂಬಿಡೋದು.
ಈಗ ಜಾಸ್ತಿ ಹತ್ರ ಹಾಕಿದ್ರು ಅಡಿಗೆ ಹೋಗಲ್ಲ ಅದು.
ಹ್ಮ್ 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 ಹ್ಮ್
ಒಂದು ಟನ್ ಅಡ್ಕೊಂಡು ಆ ಒಂದು ಟನ್ನಿಗೆ ಎಲ್ಲ ಒಗೆದು ಖಾಲಿ ಮಾಡಿ ಮತ್ತೆ ಇನ್ನೊಂದು ಸರಿ ಹಾಕ್ತವೆ.
ಹ್ಮ್ ಹ್ಮ್
ಇದಕ್ಕೇನಲ್ಲ ಅಂದ್ರೆ ಒಂದು ಹತ್ತು ಸರಿ ಹಾಕ್ತವೆ ಇದಕ್ಕೆ.
ಹ್ಮ್ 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 ಅಂದ್ರೆ ಒಂದ್ ಅದೇ ಹತ್ತು ಟನ್ ಅಂದ್ರೆ ಮ್ಯಾಕ್ಸಿಮಮ್ ಹತ್ತು ಲೇಯರ್ ಕುಂದಿರ್ತತೆ.
ಹಾಂ, ಒಂದು ಹತ್ತು ಲೇಯರ್ ಬರ್ತೈತೆ, ಕುಂದಿರ್ತೈತೆ.
ಇದು ಪಾಟ್ ಎಲ್ಲಿ ಎಲ್ಲಿಂದ ತರ್ಸಿದ್ರಿ ಏನಿತ್ತು?
ಇಲ್ಲ, ದಾವಣಗೆರೆಯಿಂದ ತಾಡ್ಪಲ್ ಅಂಗಡಿಗಳ ಸಿಗ್ತಾವ.
ಹಾ ಹಾ ಏನಂತಾರೆ ಇದಕ್ಕೆ? ಏನಾದ್ರು ಸೈಲೇಜ್ ಪಾಟ್ ಅಂತಾರೋ, ಏನಾದ್ರು ಹೆಸರು ಏನಾದ್ರು ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಈ ಬ್ಯಾಗಡಿ ಪಾಟ್ ಕೊಡ್ರಿ ಅಂದ್ರೆ ಕೊಡ್ತಾರ.
ಒಟ್ಟು ಪ್ಲಾಸ್ಟಿಕ್ ಅಂಗಡಿಗಳಲ್ಲಿ ಎಲ್ಲ ತಗೋ ಸಿಗುತ್ತೆ ಅದು.
ಅದ್ರಾಗ ಈಗ ವೈಟು ಸಿಗುತ್ತೆ, ಇದು ಕಪ್ಪುದು ಸಿಗುತ್ತೆ.
ಹಾ ಹಾ
ಅವತ್ತು ವೈಟ್ ಸಿಗಲಿಲ್ಲ, ಇದು ಚೆನ್ನಾಗ್ ಬರ್ತದೆ ತಗ ಅಂತಂದ್ರೆ ಚ ತಗೊಂಬಂದು.
ಹ್ಮ್ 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 ಹ್ಮ್
ಈಗ ಇದು ಎರಡನೇ ಬೆಳೆ ತಂದು ಹಾಕಿ ಎರಡನೇ ಬೆಳೆಗೆ ಯೂಸ್ ಆಗೈತಿ.
ಈಗ ಇದು ಎರಡನೇ ಬೆಳೆಗೆ ಯೂಸ್ ಆಗೈತೆ ಆಲ್ರೆಡಿ. ಹ್ಮ್ ಸರ್ ಅದಾದ್ಮೇಲೆ ಸೈಲೇಜ್ ನ ನೀವೇನ್ ಯೂಸ್ ಮಾಡ್ತಾ ಇದೀರಲ್ಲ, ಹಸುಗಳಿಗೆ ಕೊಡ್ತಾ ಇದೀರಲ್ಲ, ಹಾಲಿನ ಇಳು ಇಳುವರಿ ಮತ್ತೆ ಕರುಗಳಿಗೆಲ್ಲ ಯಾವ ತರ ಚೆನ್ನಾಗಿ ಪೋಷಣೆ ಆಕೈತ?
ಹ್ಞೂ, ಭಾಳ ಚೆನ್ನಾಗ್ ಆಕತಿ. ಈಗ ಹಾಲು ಇಳುವರಿ ಚೆನ್ನಾಗ್ ಆಕತಿ, ಈ ಬಾಡಿನೂ ಚೆನ್ನಾಗ್ ಬರ್ತಾವು, ಮೈ ಮೈಗೆ ಚೆನ್ನಾಗ್ ಬರ್ತಾವು.
ಹ್ಮ್ ಹಾ ಅಂದ್ರೆ ಮೈ ಕರಗಲ್ಲ. ಹ್ಮ್
ಈಗ ಮೇಲತ್ತು ಇದನ್ನೇ ಬಿಡಂಗಿಲ್ಲ, ಫುಡ್ ಕೊಡ್ತಾ ಇರ್ತಾವ. ಸ್ವಲ್ಪ ಸೈಲೇಜ್ ಕೊಟ್ಟಾಗ ಸ್ವಲ್ಪ ಫುಡ್ ಕಡಿಮೆ ಮಾಡಿದ್ರು ಹಾಲು ಇಳುವರಿ ಬರ್ತದೆ,
ಹ್ಮ್ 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 ಒಟ್ಟು ಹಾಲಿನಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಇಳುವರಿ ಬರ್ತತೆ.
ಇಳುವರಿ ಬರ್ತದೆ.
ಹಾ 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 ಹಾ
ಚೆನ್ನಾಗ ಅಂದ್ರೆ ಒಂದು ಲೀಟ್ರ್ ಎರಡು ಲೀಟ್ರ್ ಗಟ್ಲೆ ಜಾಸ್ತಿ ಆಗ್ಬಿಡ್ತದೆ. ಅದೇನು ಕಮ್ಮಿನ ಆಗಲ್ಲ, ಒಂದು ಒಂದೊಂದು ಲೀಟ್ರ್ ಎರಡು ಎರಡು ಲೀಟ್ರ್ ಗಟ್ಲೆ ದಿನ ಜಾಸ್ತಿ ಆಗ್ಬಿಡ್ತದೆ ಒಂದೊಂದು ಆಕಳಿಗೆ
ಹ್ಮ್ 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 ಹಾ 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 ಅಂದ್ರೆ ಒಟ್ಟು ಸೈಲೇಜ್ ಕೊಡೋದು ಒಂದು ಅನುಕೂಲ.
ಸೈಲೇಜ್ ಕೊಡೋದ್ರಿಂದ.
ಹ್ಮ್ ಹ್ಮ್ ಸೆಕೆಂಡ್.
ಮಾಡಿಟ್ಕೊಂಡ್ರೆ ಈಗ ಅಲ್ಲೇ ಬಿಟ್ಟು ಬಲಿತೈತಿ.
ಹಾ.
ಈಗ ಅದು ಬಲ್ತ್ ಮೇಲೆ ಮೇಸಕ್ ಬರಲ್ಲ, ಅದು ಒಂದೇ ಸರಿಗೆ ಕಟಾವ್ ಮಾಡ್ಬೇಕದು.
ಹ್ಮ್ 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 ಹ್ಮ್
ಏನ್ ಬ ಅದು ಬಂತ ಒಂದ್ ವಾರದಾಗ ಖಾಲಿ ಮಾಡ್ಬೇಕ.
ಹ್ಮ್
ಅಷ್ಟೊತ್ತಿಗೆ ನಾವು ಈಗ ಆರಾಮಾಗಿದ್ದಾಗ ಮಾಡಿ ಇಟ್ಕೊಂಬಿಟ್ರೆ ಕೆಲಸ ಬಹಳ ಕಡಿಮೆ ಆಕತಿ.
ಹ್ಮ್ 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 ಹ್ಮ್
ಈಗೇನ್ ತುಂಬಬೇಕಾದ ಅಷ್ಟೇ ಕೆಲಸ.
ಹ್ಮ್ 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 ಅಂದ್ರೆ ನಮಗೆ ಹಸುಗಳಿಗೆ ಯಾವ್ಯಾವ ತರ ಬೇಕು ಆ ತರ ಆ ತರ ತುಂಬ್ಕೊಂಡು.
ಆ ಆ ಥರ ತುಂಬ್ಕೊಳೋದು ಲೇಬರ್ ಇದು ಕಮ್ಮಿ ಆಕತಿ.
ಹಾ. ಹ್ಮ್ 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 ಅಂದ್ರೆ ಇದನ್ ಮಾಡ್ಕೊಳೋದ್ರಿಂದ ನಿಮಗೆ ಯಾವ ತರ ಅನುಕೂಲ ಆಕೈತೆ?
ಇಲ್ಲಿ ಭಾಳ ಅನುಕೂಲ ಆಕತಿ, ಟೈಮ್ ಭಾಳ ಉಳಿತೈತಿ, ಸಮಯ ಭಾಳ ಉಳಿತೈತಿ.
ಹ್ಮ್ ಸಮಯ ಉಳಿತಾಯ ಆಕತೆ. ಹ್ಮ್ ಹ್ಮ್ ಹ್ಮ್
ಈ ಸರಿ ಬಂದು ನಾವು ಹಾಕೋದು ಎರಡೇ ಮೇವಯ್ಯ, ಏನು ಆಗಲ್ಲ ಗಂಟೆಗೊಮ್ಮೆ ಏನು ಇದ್ರ ಸಗಣಿ ಪಗಣಿ ಅದನ್ನ ಹಾಕಿರ್ತಾವಲ್ಲ ಅದನ್ನ ತಕ್ಕಂತ ಇರ್ತಾವ ಅಷ್ಟೇ.
ಹಾ. ಹ್ಮ್ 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 ಹ್ಮ್
ನಮಗೆ ಕೆಲ್ಸ ಕಡೆ ಭಾಳ ಕಡಿಮೆ ಆಕತಿ,
ಹಾ, ಒಟ್ಟು ಕೆಲಸದ್ದು ನಿಮಗೆ ಸಮಯ ಉಳಿತಾಯ ಆಕತಿ ಇದಿರೋದ್ರಿಂದ.
ಸಮಯ ಉಳಿತಾಯ ಆಕತಿ.
ಹಾ.
ಈಗ ಹಿಂಗ್ ಕಟ್ ಮಾಡಿ ಹಾಕೋದ್ರಿಂದ ಒಂದು ಸರಿ ಹಾಕಿದ್ರೆ ಸಾಕು. ಕಟ್ ಮಾಡಿ ಹಂಗ ಹಾಕಿ ಹಂಗ ಹಾಕಿದ್ವಿ ಅಂದ್ರೆ ಗಂಟೆಗೊಮ್ಮೆ ಗಂಟೆಗೊಮ್ಮೆ ಹಾಕ್ಬೇಕು, ಇಟ್ಟಿಟ್ಟೆ ಹಾಕ್ಬೇಕು.
ಹೌದೌದು.
ಇಲ್ಲ ಅಂದ್ರೆ ಕಾಲಾಗೆಲ್ಲ ಎಳ್ಕೊಂಡು ಅರ್ಧ ತಿಂತಾವು ಅರ್ಧ ತಿಪ್ಪಿಗೆ ಹಾಕತಿ.
ಹ್ಮ್
ಈ ಇದ್ರಾಗ ಐತಲ್ಲ ಒಂದ್ ಚೂರು ವೇಸ್ಟ್ ಆಗಲ್ಲ.
ಹ್ಮ್ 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 ಹೌದು.
ಅಲ್ಲಿ ನಮ್ ಗಾದ್ನಾಗ ಹುಡುಕಿದ್ರು ಯಾತದ್ದು ಸಿಗಲ್ಲ,
ಹ್ಮ್ ಎಲ್ಲ ಸ್ವಚ್ಛವಾಗಿ ತಿಂತವೆ.
ಎಲ್ಲ ಸ್ವಚ್ಛವಾಗಿ ತಿಂತಾವು.
ಹ್ಮ್ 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 ಹ್ಮ್
ಅದರಿಂದ ಬಹಳ ಅನುಕೂಲ ಇದನ್ನ ಮಾಡ್ಕೊಳೋದ್ರಿಂದ.
ಹೌದು.
ನೀನು ಯಥೇಚ್ಛವಾಗಿ ಈ ಮೆಕ್ಕೆಜೋಳದ ಮಾಡ್ಕೊಳೋದ್ರಿಂದ ಹಾಲುಗಳು ಮಾತ್ರ ಮಸ್ತ್, ಅದ್ರದ್ದು ಇಳುವರಿ ಚೆನ್ನಾಗ್ ಬರುತ್ತೆ.
ಹ್ಮ್ ಹ್ಮ್ ಒಟ್ಟು ಮೆಕ್ಕೆಜೋಳ ಸಪ್ಪೆಯಿಂದ ಮಾಡ್ಕೊಳೋದ್ರಿಂದ ತುಂಬಾ ಚೆನ್ನಾಗಿ.
ಭಾರಿ ಎಲ್ಲದಕ್ಕೂ ಒಳ್ಳೆ ಮೇವು ಅಂತಂದ್ರೆ ಮೆಕ್ಕೆಜೋಳನ.
ಹ್ಮ್ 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 ಹ್ಮ್
ಹಾಲಿಗೂ ಆಗ್ಲಿ ಅದರ ಬಾಡಿಗೆ ಇದಕ್ಕಾಗ್ಲಿ.
ಓಕೆ, thank you sir, ಒಂದೊಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ ಸೈಲೇಜ್ ಬಗ್ಗೆನೆ.
ಆಯ್ತು
Thank you sir.
ಆಯ್ತು, ನಮಸ್ಕಾರ.